ಅವ ಫೋನ್ ಮಾಡಿದ್ನ ರಾಜು? ಯೋ ಮಾಡಿದ ಕಣವ. ಏನಂತೆ, ಏನು ಮಾಡ್ತಿದ ನಾನು? ಹೋಗವನೇ ಬೆಂಗಳೂರಿಗೆ. ಸುಮ್ಮನಿರವ ನೀನು, ಸುಮ್ಮನಿರವ ಅಂತಾನೆ ಬರಿಯ. ನನಗೆ ಗೊತ್ತು, ನಾನು ಮಾಡ್ತೀನಿ, ಅವಳನ್ನ ಬದಲಾಯಿಸ್ಬಿಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತಾನೆ ಇದು ಮಾಡ್ತಾನೆ. ಏನು ಮಾಡೋದ ಕಾಣಕ್ಕಂತ ಹೋಗು, ನನಗಂತೂ ತಲೆ ಕೆಟ್ಟೋಗದೆ. ಬೆಂಗಳೂರಲ್ಲಿ ಇರೋಕ್ಕಾಗದವ? ಅಯ್ಯೋ, ಅದು ಯಾರೋ ಫ್ರೆಂಡ್ ಇದ್ದಾರಂತಲ್ಲವ, ಶ್ರೀಮಂತನಂತೆ ಅವನು. ಅವನು ಇವನಿಗೆ ಮನೆ, ಕಾರು, ದುಡ್ಡು, ಕೆಲಸ ಎಲ್ಲನೂ ಕೊಟ್ಟಿದ್ದಾರಂತೆ. ಹೆಂಗವ ನಂಬೋದು? ಈಗಿನ ಕಾಲ ಬೇರೆ ಸರಿ ಇಲ್ಲ. ಇವನು ಅವ್ರು ಕೊಡ್ತಾರೆ ಇವ್ರು ಕೊಡ್ತಾರೆ ಅಂತ ಒಬ್ಬನೇ ಇವ್ರಿಬ್ರೇ ಹಿಂಗೆ ಹೋಗವ್ರಲ್ಲ, ಸರಿಯಾ? ಫ್ರೆಂಡು ತಾನೇ ಹೆಂಗೆ ನಂಬಕ್ಕಾಗ? ಅಷ್ಟೆಲ್ಲ ಸುಮ್ಮ ಸುಮ್ಮನೆ ಯಾರವ ಕೊಟ್ಬಿಟ್ಟರು? ಇವನ್ಗೇನು ಬುದ್ಧಿ ಬೇಡವಾ? ಅಯ್ಯೋ, ಹೇಳೋಷ್ಟು ಹೇಳಿವ್ನಿ ನಾನು, ಏನು ಮಾಡೋಕ್ಕಾಗದ ಹೇಳು? ನಾನು ಸುಮ್ಮನಿರವ ನೀನು ಸುಮ್ಮನಿರವ ಅಂತ ನನ್ನೇ ಸುಮ್ಮನಿರ್ತಾನೆ ಹೊರತು ಅವನು ಏನು ಇದು ಮಾಡೋಕ್ಕಿಲ್ಲ ಕಂದ್ಬಿಡು. ಅವ್ನು ಇಷ್ಟ ಬಂದಂಗೆ ಮಾಡ್ಲಂತೆ. ನಾನು ಹೇಳೇನಿ ಕೇಳಲಿಲ್ಲ, ಇನ್ನೇನು ಮಾಡೋಣ ನಾನು? ನಿಂಗೆ ಇಷ್ಟ ಬಂದಂಗೆ ಮಾಡಲಿ ಬಿಡು. ಇಲ್ಲಿ ಗಂಟ ನಾನು ಇಷ್ಟ ಬಂದಂಗೆ ಮಾಡವನೆ, ಮಾಡ್ಕೊಂಡಿರಲ್ಲ ಹಾಕು. ಅವ್ನು ಕೆಟ್ಟರು ಅವನೇ, ಬದುಕಿದ್ರು ಅವನೇ, ಹೆಂಗಾರು ಇರಲಿ. ನನಗೂ ಯೋಚನೆ ಮಾಡಿ ಮಾಡಿ ಸಾಕಾಗದೆ, ಇನ್ನು ಯಾವ್ದಕ್ಕೂ ತಲೆ ಕೆಡ್ಸ್ಕೊಳಕ್ಕಿಲ್ಲ. ಹೆಂಗಾರು ಮಾಡ್ಕೊಳ್ಳಿ ಅಂತ ನೆಮ್ಮದಿಯಾಗಿದ್ಬಿಡ್ತೀನಿ. ಯೋಚನೆ ಮಾಡಿ ಮಾಡಿ ತಲೆ ಕೆಟ್ಟಾಗದೆ. ಇನ್ನೇನು ಮಾಡಿ ತಾಯಿ ಹೇಳು? ನೀನು ನಮ್ಮ ಮಾತು ಕೇಳೋಣ. ಅವಳು ದುಡ್ಡು ದುಡ್ಡು ಅಂದಳಂತೆ, ಅದಕ್ಕೆ ದುಡ್ಡು ಕಾಸೆಲ್ಲ ಇಸ್ಕೊಟ್ಬಿಟ್ಟು ದುಡ್ಡನ್ನು ಭೂತ ಬಿಡ್ಸಾನಂತೆ. ಏನು ಪಿಕ್ಚರ್ ಅನ್ಕೊಬಿಟ್ಟಿದಾನೇನೋ ಇದನ್ನ ಕಾಣೆ. ಇವ್ನು ಅನ್ಕೊಂಡಂಗೆಲ್ಲ ಆಗಕ್ಕೆ ಕಾಣೆ ಕಂಡ್ರವ. ಏನಾರು ಮಾಡ್ಕೊಳ್ಳಿ, ಕೇಳ ಮಕ್ಕಳಾದ್ರೆ ಏನಾರು ಹೇಳ್ದ. ಈ ನನ್ನ ಮಗನಿಗೆ ಏನು ಹೇಳಿ? ಏನೋ ಮಾಡ್ಕೊಳ್ಳಿ ಬಿಡು ಅತ್ತಗೆ. ನೀನಾರು ಹೋಗಿರುವೆ ಅವನ ಜೊತೆ? ಅಯ್ಯೋ, ನಾನ್ಯಾಕೆ ಹೋಗನೆ, ಇರ್ಲಾಕು. ಅದೇನು ಮಾಡೋಣ ಮಾಡ್ಲಂತೆ. ನಾನು ತಲೆ ಕೆಡ್ಸ್ಕೊಳಕ್ಕಿಲ್ಲ, ನೀನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಮಾಡ್ಕೊಂಡು ಅನ್ಭವಿಸ್ತಾನಂತೆ. ಇನ್ನೇನು ಮಾಡೋಕ್ಕಾಗದು? ಅವ್ನು ಮಾಡೋಕ್ಕೆಲ್ಲ ನಾವು ತಲೆ ಕೊಡೋಕ್ಕಾಗದ? ಹೆಂಗೋ ಮಾಡ್ಕೊಂಡು ಅನ್ಭವಿಸ್ಲಿ ಬಿಡು. ನನಗೂ ಅವನದೇ ಯೋಚನೆ ಕಣವ. ಯಾಕೆ ಯೋಚನೆ ಮಾಡಿ ಬಿಡು. ನಾನು ತಲೆ ಕೆಡ್ಸ್ಕೊಳಕ್ಕಿಲ್ಲ, ನೀನು ತಲೆ ಕೆಡ್ಸ್ಕೊಬೇಡ. ಫೋನ್ ಮಾಡಿದವ ತಾರೆ, ಹಿಂಗೆ ಹಿಂಗೆ ಮನೆ ಮಾಡ್ಕೊಂಡಿವಿ, ಕೆಲ್ಸಕ್ಕೆ ಹೋಯ್ತವ್ನಿ ಅಂತ. ಏನೋ ಮಾಡ್ಕೊ ಪಾಪ, ಒಳ್ಳೇದಾಗ್ಲಿ ಅಂದೆ. ಇನ್ನೇನು? ಹ್ಮ್, ಸರಿ ಬಿಡು, ಆಯ್ತು. ಮಗ ಎಲ್ಲ ಅಂಗನವಾಡಿಗೆ ಬಿಟ್ಬಿಟ್ಟು ಬಂದೆ. ಇವತ್ತು ಅಪ್ಪತ್ತೆ ಅಲ್ವಾ, ಬೇಗ ಬತ್ತಾಳ ಹಾಕು. ಸರಿ, ಅದೇನು ನೋಡೋಗವ, ನಾನು ಅಜ್ಜರ ಮನೆ ತಗ ಹೋಗಿದ್ದು ಬರ್ತೀನಿ, ಅದೇನು ಮಾಡ್ತದಳು. ಸರಿ ಆಯ್ತು, ಹೋಗಿದ್ದು ಬರೋಗು. ಹಾಂ, ಇವನೇನು ಕೆಲ್ಸಕ್ಕೆ ಹೋದ್ನಾ? ಏನು ಹೇಳ್ದೆ ಹೊಟ್ಟೋಗಿದ್ದಾನೆ. ಕೋಪ ಮಾಡ್ಕೊಂಡಿರ್ಬೇಕೇನೋ ನನ್ನ ಮೇಲೆ. ಮಾಡ್ಕೊಳ್ಳಿ ಬಿಡು, ಎಷ್ಟು ದಿನ ಮಾಡ್ಕೋತಾನೆ. ಅವನು ಕೋಪ ಮಾಡ್ಕೋಬಾರ್ದು ಅಂತ ನಾನು ಆ ಹಳ್ಳಿಲಿ ಗುಡಿಸ್ತಲ್ಲಿ ಬಿದ್ದಿರ್ಲ. ಅವ್ನು ನನ್ನ ಬಗ್ಗೆ ಏನಾದರೂ ಅನ್ಕೊಳ್ಳಿ, I don't care. ಇವಾಗ ಹೆಂಗೋ ಒಳ್ಳೆ ಕೆಲಸ ಮಾಡಿದ್ದಾನೆ. ಅವ್ನು ಮಾತಾಡ್ಲಿಲ್ಲ ಅಂದ್ರೂ ತಲೆ ಕೆಡ್ಸ್ಕೊಳಲ್ಲ. ಕೆಲ್ಸದೊಳಗೆ ಬರಕ್ಕೆ ಹೇಳಿದೆ, ಬಂದೇ ಇಲ್ವಲ್ಲ ಇನ್ನು. ನಾನೇನು ಹಿಂಗಿದ್ದೀನಿ? ಅವಳಿಗೆ ಮೂರು ಲಕ್ಷ ಕೊಟ್ಟೆ ಅಂದರೆ ಇನ್ನೂ ಹದಿನೇಳು ಲಕ್ಷ, ಅದ್ರ ಹತ್ತು ಸಾವಿರನೂ ಕೊಟ್ಬಿಟ್ಟಿದ್ದೀನಿ. ಹೋಗ್ಲಿ ಬಿಡು, ಭಿಕ್ಷೆ ಅಂತ ಹಾಕಿದ್ದೀನಿ ಅನ್ಕೋತೀನಿ. ಮಿಕ್ಕಿ ದುಡ್ಡು ಏನು ಮಾಡೋದು? ಹಾಂ, ನಾನು ಮೊದಲು ಬದಲಾಗಬೇಕು, ಈ ಥರ ಇರಬಾರ್ದು. ಅದೇನೋ ಹಳ್ಳಿ ಅಂತ ಆ ಥರ ಇದ್ದೆ, ಇಲ್ಲೂ ಹಿಂಗೆ ಇರೋಕ್ಕಾಗುತ್ತಾ? ಒಳ್ಳೊಳ್ಳೆ ಕಾಸ್ಟ್ಲಿ ಬಟ್ಟೆ, ಮಾಡರ್ನ್ ಡ್ರೆಸ್ ತಗೋಬೇಕು, ಪಾರ್ಲರ್ಗೆ ಹೋಗ್ಬೇಕು, ಸಲೂನ್ಗೆ ಹೋಗ್ಬೇಕು, ಫುಲ್ ಚೇಂಜ್ ಆಗ್ಬಿಡ್ಬೇಕು ನಾನು. ಹಳ್ಳಿಲಿದ್ದೆ ಅಂತ ಈ ಥರ ಇದ್ದೆ, ಇನ್ಮೇಲೆ ಗೆಟಪ್ ಚೇಂಜ್ ಮಾಡ್ಕೋಬೇಕು, ರಾಣಿ ಥರನೇ ಇರಬೇಕು. ಎಲ್ಲ ದುಡ್ಡು ನನಗೆ ಅಲ್ವಾ? ಹದಿನೇಳು ಲಕ್ಷ ಇಟ್ಕೊಂಡು ಮಜ್ಜಾ ಮಾಡಬೇಕು, ಶಾಪಿಂಗ್ ಹೋಗ್ಬೇಕು. ಈ ಪೂಜೆ ಮನೆ ಇಲ್ಲೇ ಎಲ್ಲೋ ಇದೆ ಅನ್ನಲ್ಲ, ಎಲ್ಲಿದೆ? ನಾನು ಚೆನ್ನಾಗಿ ಇದ್ಬಿಟ್ಟು ಅವಳಿಗೆ ಹೊಟ್ಟೆ ಒರೆಸ್ಬೇಕು. ಕೆಲಸದವಳೆ ಬಂದಿಲ್ವಲ್ಲ, ಎಲ್ಲ ಕೆಲಸನೂ ಅವಳೇ ಮಾಡ್ತಾಳೆ, ಅಡುಗೆನೂ ಮಾಡ್ಕೊಡ್ತಾಳೆ. ಇಲ್ಲೇನು ಬೆಂಗಳೂರಲ್ಲಿ ಊಟಕ್ಕೆ ಚಿಂತೆನೇ ಇಲ್ಲ. ಸ್ವಿಗ್ಗಿ, ಝೊಮ್ಯಾಟೊ ಅಂತ ಫುಡ್ ಡೆಲಿವರಿಗೆ ಏನು ತೊಂದರೆ ಇಲ್ಲ, ಎಷ್ಟು ಬೇಕಾದರೂ ಮಾಡ್ಬೋದು. ಮನೆ ಕೆಲಸಕ್ಕೆ ಇರಲಿ ಅಂತ ಒಬ್ಳಿಗೆ ಹೇಳಿದ್ರೆ ಬಂದೇ ಇಲ್ವಲ್ಲ. ಇವನಿಗೆ ಫೋನ್ ಮಾಡ್ಲಾ?
ಫೋನ್ ಮಾಡ್ಬಿಟ್ಟು ಹೇಳ್ಬಿಟ್ಟು ಹೋಗ್ಲು, ಹಂಗೆ ಹೋಗ್ಲು. ಹೇ, ಅವ್ನಿಗೆ ಹೇಳೋದು, ಮಾತಾಡ್ಸರು ಸರಿಯಾಗಿ ಮಾತಾಡ್ಸಲ್ಲ. ದುಡ್ಡಿದೆಯಲ್ಲ ನನ್ ಕಟ್ಕೊಂಡೇನು ಹಂಗೆ ಹಿಂಗೆ ಅಂತ ಬರೀ ಜಗಳಕ್ಕೆ ಬರ್ತಾನೆ. ಅವ್ನಿಗೆ ಹೇಳ್ಬಿಟ್ಟು ಮಾಡೋದ್ಕಿಂತ ಹೇಳ್ದೆ ಮಾಡೋದೇ ವಾಸಿ. ಪಾರ್ಲರ್ಗೆ ಹೋಗ್ಬೇಕು, ಹೊರಗಡೆನೆ ತಿಂಡಿ ತಿನ್ಕೊಳ್ಳೋಣ. ಕಾರೇನೋ ಇದೆ, ಆದರೆ ನಂಗೆ ಡ್ರೈವಿಂಗು ಬರಲ್ಲ, ಡ್ರೈವರು ಇಲ್ಲ. ಏನು ಮಾಡೋದು? ನಾನೇ ಕಲ್ತ್ಕೊಳ್ಳೋಣ. ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ನಾನೇ ಕಾರ್ ಕಲ್ತ್ಕೋತೀನಿ, ನಾನೇ ಓಡಿಸ್ಬೇಕು. ಅವಾಗಿನ್ನೂ ಥ್ರಿಲ್ ಆಗಿರುತ್ತೆ. ಎಸ್ ಹೌದು, ಡ್ರೈವಿಂಗ್ ಸ್ಕೂಲ್ಗೆ ಸೇರ್ಕೋಬೇಕು. ಸದ್ಯಕ್ಕೆ ಕ್ಯಾಬ್ ಮಾಡ್ಕೊಂಡೇ ಓಡಾಡೋಣ. ಅಮ್ಮೋರೆ, ಇವಾಗ ಬಂದ್ಯಾ? ಬೆಳಿಗ್ಗೆನೆ ಬೇಗ ಬಂದೆ ತಾನೆ? ತಪ್ಪಾಯ್ತಮ್ಮರೇ, ಮನೇಲೂ ಕೆಲಸ ಮಾಡಿಬಿಟ್ಟು ಮಗನ ಸ್ಕೂಲಿಗೆ ಬಿಟ್ಬಿಟ್ಟು ಬರೋದು ಇಷ್ಟು ಲೇಟ್ ಆಯಿತು. ನಿಮ್ಮನೆ ಕೆಲಸ ಮಾಡ್ಕೊಂಡಿದ್ರೆ ನಾನು ಸುಮ್ಮನೆ ಸಂಬಳ ಕೊಡ್ಲಾ? ನೀನು ಇಷ್ಟ ಬಂದಂಗೆ ಬಾ, ಹೋದಂಗೆ ಹೋಗು ಅನ್ನಕ್ಕೆ. ನಾಳೆಯಿಂದ ಕರೆಕ್ಟಾಗಿ ಆರು ಗಂಟೆಗೆ ಬರಬೇಕು. ಮಗನ ಸ್ಕೂಲ್ಗೆ ಸೇರ್ತೀಯೋ, ಅದು ಮಾಡ್ತೀಯೋ, ಇದು ಮಾಡ್ತೀಯೋ ಅದು ನನಗೆ ಗೊತ್ತಿಲ್ಲ. ನಾನೇನು ಸಂಬಳದಲ್ಲಿ ಒಂದು ರೂಪಾಯಿ ಹೆಚ್ಚು ಕಮ್ಮಿ ಮಾಡಲ್ಲ. ಕರೆಕ್ಟಾಗಿ ಸಂಬಳ ಬೇಕು ಅಂದರೆ ಕರೆಕ್ಟ್ ಟೈಮ್ಗೆ ಆರು ಗಂಟೆ ಇಲ್ಲಿರಬೇಕು. ಸಂಜೆನೂ ಆರು ಗಂಟೆ ತನಕ ಹೋಗ್ಬಾರ್ದು. ಆಯ್ತಮ್ಮ, ಇವತ್ತೊಂದಿನ ಕ್ಷಮಿಸ್ಬಿಡಿ, ನಾಳೆಯಿಂದ ಆರು ಗಂಟೆಗೆ ಬರ್ತೀನಿ. ಸರಿ ಸರಿ, ಅಮ್ಮ ಗಿಮ್ಮ ಅನ್ನೋದು ಬಿಟ್ಬಿಟ್ಟು ಮೇಡಮ್ ಮ್ಯಾಮ್ ಅಂತ ಕರಿ. ಮೇಡಮ್ಮ? ಹ್ಞೂ ಸರಿ ಮೇಡಮ್, ಆಯಿತು. ಹಾಂ ಹೌದು, ಬೇಗ ಬೇಗ ಪಾತ್ರೆ ತೊಳೆದು ಕಸ ಗುಡಿಸಿ ಮನೆ ಒರೆಸಿ ಪ್ರತಿದಿನ ನೀಟಾಗಿರಬೇಕು ಮನೆ. ನನಗೇನು ಬೇಕು ಏನು ಬೇಡ, ನನ್ನ ತಿಂಡಿಗೆ ಊಟಕ್ಕೆ ಏನು ತಿಂತೀನಿ ಎಲ್ಲನೂ ನಾನು ಕೇಳೇ ಪ್ರಿಪೇರ್ ಮಾಡಬೇಕು. ಓಕೆ? ಹ್ಞೂ ಆಯಿತು ಮೇಡಮ್. ಎಷ್ಟು ನಿಂಗೆ ವಯಸ್ಸು? ನನಗೆ ಇಪ್ಪತ್ತೈದು. ಈ ವಯಸ್ಸಿಗೆ ಹಿಂಗೆ ಆಂಟಿ ಥರ ಇದೆಯಲ್ಲ, ಮಗ ಬೇರೆ ಇದ್ದಾನೆ ಅಂತೀಯ. ಸ್ವಲ್ಪ ಮಾಡ್ರನ್ ಆಗಿರೋದು ಕಲಿ, ಈ ಥರ ಗುಗ್ಗು ಥರ ಆಡಬೇಡ. ಅಯ್ಯೋ, ಅದೆಲ್ಲ ನಮಗೆ ಯಾಕೆ? ನಾನು ಕೆಲಸ ಮಾಡ್ತೀನಿ, ಹೋಗ್ತೀನಿ, ಸಂಬಳ ಕೊಡ್ತೀರಾ ಅಷ್ಟೇ. ಅದೆಲ್ಲ ನಮ್ಗೆ ಹಿಡಿಕಿಲ್ಲ ಬಿಡಿ ಮೇಡಮು, ನಮ್ಮ ಕಷ್ಟ ನಮಗೆ. ಮನೆ ಕೆಲಸ ಮಾಡ್ಕೊಂಡಿರೋರಿಗೆ ಅದೆಲ್ಲ ಯಾಕೆ? ಸರಿ ಸರಿ, ನೀನು ಹೆಂಗಿದ್ರೆ ನನಗೇನು, ಕೆಲಸ ಮಾತ್ರ ನೀಟಾಗಿ ಮಾಡಬೇಕು. ಹಾಂ, ನನ್ನ ಗಂಡನ ಆಫೀಸ್ಗೆ ಹೋಗ್ತಾನೆ, ಅವ್ರಿಗೂ ಏನು ಬೇಕು ಏನು ಬೇಡ ಅಂತ ಕೇಳ್ಬಿಟ್ಟು ಮಾಡ್ಕೊಡು. ಸರಿ ಸರಿ ಆಯಿತು. ಇವತ್ತಿಷ್ಟು ಲೇಟಾಗಿ ಬಂದಿದ್ಯಾ, ಏನು ಮಾಡ್ತೀಯಾ? ಟೈಮ್ ನೋಡು, ಒಂಬತ್ತು ಗಂಟೆ. ಇಷ್ಟು ಲೇಟಾಗೋ ಬರೋದು? ಮೊದಲನೇ ದಿನ ಅಂತ ಸುಮ್ಮನೆ ಬಿಡ್ತೀನಿ, ಆಯಿತು. ನಾಳೆಯಿಂದ ಆರು ಗಂಟೆಗೆ ಇಲ್ಲಿ ಇರಲೇಬೇಕು, ಇಲ್ಲ ಅಂದರೆ ಮಾತ್ರ ನಾನು ಕೆಲಸ ತೆಗ್ದಾಕ್ಬಿಡ್ತೀನಿ ಅಷ್ಟೇ. ಅಯ್ಯೋ ಮೇಡಮ್, ಹಂಗೆಲ್ಲ ಮಾಡೋಕೆ ಹೋಗ್ಬೇಡಿ, ಕರೆಕ್ಟು ಟೈಮಿಗೆ ಬರ್ತೀನಿ. ಇವತ್ತು ಮೊದಲನೇ ದಿನ ಅಲ್ವಾ, ಕ್ಷಮಿಸ್ಬಿಡಿ. ಆಯ್ತಾಯ್ತು, ಹೋಗೋದೇನು ಕೆಲಸ ನೋಡ್ಕೊ. ಮನೇಲಿ ಸ್ವಲ್ಪನೂ ಧೂಳಿರಬಾರ್ದು. ಏನಾದರೂ ಬ್ರೇಕ್ಫಾಸ್ಟ್ ರೆಡಿ ಮಾಡು, ತಿನ್ಕೊಂಡು ನಾನು ಪಾರ್ಲರ್ಗೆ ಹೋಗ್ತಿದ್ದೀನಿ. ಹಾಂ, ನನ್ನ ಹಸ್ಬೆಂಡ್ ಏನಾದರೂ ಬಂದರೆ ಅವ್ರಿಗೇನು ಬೇಕೋ ಅದು ಕೇಳಿ ಮಾಡಿಕೊಡು. ಸರಿ ಮೇಡಮ್ ಆಯಿತು. ಏನು ಮಾಡಲಿ ನಾಷ್ಟಕ್ಕೆ? ಏನು ಮಾಡ್ತೀಯಾ? ನನಗೆ ಇವಾಗ ಸದ್ಯಕ್ಕೆ ವೆಜಿಟೇಬಲ್ ಪಲಾವ್ ತಿನ್ಬೇಕು ಅನಿಸ್ತಿದೆ, ಅದನ್ನೇ ಮಾಡು. ಹೊರಗಡೆ ಹೋಗಿ ತರಕಾರಿನೂ ನೀನೇ ತರಬೇಕು, ಅದಕ್ಕೆ ಸ್ವಲ್ಪ ಬೇಗ ಬಾ ಅಂತ ಹೇಳಿದ್ದು, ಓಕೆನಾ? ಇವಾಗ ಸದ್ಯಕ್ಕೆ ಅದನ್ನು ಮಾಡು. ಮಧ್ಯಾಹ್ನಕ್ಕೆ ನಾನು ಬರಲ್ಲ, ಹೊರಗಡೆ ತಿನ್ಕೊಂಡು ಬರ್ತೀನಿ. ನನ್ನ ಹಸ್ಬೆಂಡ್ ಏನಾದರೂ ಬಂದರೆ ಅವ್ರು ಕೇಳ್ಬಿಟ್ಟು ಅಡುಗೆ ಮಾಡಿಕೊಡು. ಸರಿ ಮೇಡಮ್ ಆಯಿತು. ಹಾಂ ಹೋಗೋಗು, ನಿನ್ನ ಕೆಲಸ ನೋಡು. ಹಾಂ ಶಿಲ್ಪ, ಒಂದು ನಿಮಿಷ. ಹೇಳಿ ಮೇಡಮ್. ಇಲ್ಲಿ ಪೂಜಾ ಅನ್ನೋರ್ ಮನೆ ನಿನಗೆ ಗೊತ್ತಾ? ಪೂಜಾನಾ? ಇಲ್ಲ ಮೇಡಮ್, ನನಗೇನು ಗೊತ್ತಿರುತ್ತೆ. ಅಯ್ಯೋ, ಇಲ್ಲೇ ಅಕ್ಕಪಕ್ಕದಲ್ಲಿ ಇದ್ದಾರಂತಲ್ಲ, ಅವ್ರ ಗಂಡನ ಹೆಸರು ಹಾಂ ಶಿವು ಅಂತ. ಅವ್ರ ಮನೆ ಎಲ್ಲಿ ಅಂತ ನಿನ್ಗೇನಾದ್ರೂ ಗೊತ್ತಾ? ಅಯ್ಯೋ ಇಲ್ಲ ಮೇಡಮ್, ಇದು ಬೆಂಗಳೂರು, ಅಕ್ಕಪಕ್ಕ ಏರಿಯಾದಲ್ಲಿ ಇರ್ಬೋದೇನೋ, ಆ ಥರ ನನಗೇನು ಗೊತ್ತಿಲ್ಲ. ಸರಿ ಬಿಡು ಆಯಿತು. ಕೆಲಸ ಮಾಡ್ತೀಯಲ್ಲ, ಮನೆ ಕೆಲಸ ಗೊತ್ತಿರ್ಬೋದೇನೋ ಅಂತ ಕೇಳಿದೆ. ಇರಲಿ ಬಿಡು ಆಯ್ತು, ಹೋಗು ಅಷ್ಟೇ, ಅದಕ್ಕೆ ಕರೆದೆ. ಆಯಿತು ಮೇಡಮ್. ದುಡ್ಡನ್ನ ಸೇಫಾಗಿ ಇಟ್ಕೋಬೇಕು, ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ಬೇಕಲ್ಲ. ಆದಷ್ಟು ಬೇಗ ಫ್ರೆಂಡ್ಸ್ನು ಚೆನ್ನಾಗಿ ಮಾಡ್ಕೋಬೇಕು. ಇಲ್ಲೇ ಬೆಂಗಳೂರಲ್ಲಿರೋರೇ ಇರ್ತಾರಲ್ಲ, ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡ್ರೆ ಅವ್ರ ಥರ ನಾನು ಜಾಲಿಯಾಗಿರ್ಬೋದು. ಹಾಂ, ಎಲ್ಲ ನಾನು ಅನ್ಕೊಂಡಂಗೆ ಆಗ್ತಿದೆ ಅನ್ಸುತ್ತೆ. ಮತ್ತೆ ಏನು ಬರ್ದೇ ಇರಲಿ ಪ್ರಾಬ್ಲಮ್ ದೇವ್ರೆ. ಇವ್ನ ಮನೆಗೆ ಊಟಕ್ಕೆ ಬರ್ತಾನೋ ಇಲ್ವೋ ಗೊತ್ತಿಲ್ವಲ್ಲ, ಏನು ಹೇಳ್ದೆ ಕೇಳ್ದೆ ಹೊಟ್ಟೋಗಿದ್ದಾನೆ. ಕಾಲ್ ಮಾಡ್ಲೋ ಬೇಡ್ವೋ? ಅವನೇನು ಸರಿಯಾಗಿ ಮಾತಾಡ್ತಾನ ಬಿಡು, ಬಂದ್ರೆ ಮಾಡ್ಕೊಡ್ತಾಳೆ ಇಲ್ವಾ ಮನೆ ಕೆಲಸದವಳು. ನಾನೇ ಯಾಕೆ ಅಡುಗೆಗೆಲ್ಲ ತಲೆ ಕೆಡಿಸ್ಕೊಳ್ಳಿ, ನನ್ಗೆ ಎಷ್ಟೊಂದು ಕೆಲಸ ಇದೆ, ನನ್ನ ಗೆಟಪ್ನೇ ಚೇಂಜ್ ಮಾಡ್ಕೋಬೇಕು.
ಸಲೂನ್ಗೆ ಹೋಗೋಣ. ಇವನ್ ಮಾತಾಡ್ತಿಲ್ಲ, ನಾನು ಚೆನ್ನಾಗಿದ್ರೆ ನನ್ನಿಂದನೇ ಸುತ್ತಾನೆ. ಎಷ್ಟು ದಿನ ಇರ್ತಾನೆ ಮಾತಾಡ್ದೆ? ನಾನು ನೋಡೇ ಬಿಡ್ತೀನಿ. ಹ್ಞೂ ಇವಳು ತಿಂಡಿ ಮಾಡೋಷ್ಟರಲ್ಲಿ ರೆಡಿಯಾಗಿ ಬರ್ತೀನಿ. ಫ್ರೆಂಡ್ಸ್ಗಳನ್ನ ಮಾಡ್ಕೊಂಡ್ರೆ ಇಂಥ ಟೈಮಲ್ಲಿ ಹೆಲ್ಪ್ ಆಗ್ತಿತ್ತು. ಈಗ ಒಬ್ಳೆ ಎಲ್ಲೋಗ್ಲಿ ನೋಡೋಣ, ಏನೋ ಒಂದು ಮಾಡಿದ್ರಾಯ್ತು. ಫ್ರೆಶ್ ಅಪ್ ಆಗಿ ಬರ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ ನಾನು ಹೆಂಗಿದ್ದೀನಿ ಅಂತ. ನಮ್ಮ ಮನೇಲಿ ಕೆಲಸದವಳು ಬಂದಾಯ್ತು, ಇನ್ನೇನು ನನಗೆ ಚಿಂತೆ ಇಲ್ಲ. ಇನ್ನೂ ನಾನು ಹೆಂಗಿರ್ತೀನಿ ಅಂತ ನೋಡ್ಕೊಳ್ಳಿ. ಸಲೂನ್ಗೆ ಹೋಗ್ತಿದ್ದೀನಿ, ಚೆನ್ನಾಗಿ ಬ್ಯೂಟಿ ಕ್ವೀನಾಗಿ ಬರ್ತೀನಿ. ಹಂಗೆ ಈ ವಿಡಿಯೋ ಹೆಂಗನ್ಸ್ತು ಅಂತೇಳಿ. ಆಮೇಲೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಗೆ ಸಪೋರ್ಟ್ ಮಾಡಿ. ಇನ್ನೂ ನನ್ನ ಲೈಫ್ ಹೆಂಗಿರುತ್ತೆ ಅಂತ ನನ್ನ ನನ್ನಷ್ಟೇ ನೀವು ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದೀರಾ ಅಂತ ನನಗೆ ಗೊತ್ತು. ನನಗೂ ಅಷ್ಟೇ ಕ್ಯೂರಿಯಾಸಿಟಿ ಇದೆ. ಮನೆ, ಕಾರು, ದುಡ್ಡು ಎಲ್ಲ ಇದೆ. ಯಾರೂ ಇಲ್ಲ, ನಮ್ಮ ಅತ್ತೆನೂ ಇಲ್ಲ, ಯಾರೂ ಇಲ್ಲ. ನಾನೊಬ್ಬಳೇ ಆರಾಮಾಗಿರ್ಬೋದು. ಏನಂತೀರಾ ಅಲ್ವಾ? ಹಾಂ, ಲೇಟ್ ಆಗ್ತಿದೆ, ಹೊರಡ್ತೀನಿ. ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಬಾಯ್.